ದೋ ಅಲ್ಲ, ನಮ್ಮದು ಪಚೀಸ್. ಯಾರೇ ಡೊಣಿಗೆ ಹಂಗ್ಯಾಕ್ ಮಾಡಿ ಮುಖ ಮಾರಿ ನೋಡೊಂದು ಮಾರಿದ ಹಿಡ್ಕೊಂಡು ಬಂದು ಕುಂದರ್ಸಂಗಾಗೈತಿ.
ಹೌದ ಹೌದ
ಪೇಡ ನಗರಿಗೆ ಬಾಳ ಚಂದ ವಿರುದ್ಧ ಹಾಡಿದೆ ಮಾಸ್ತರ. ನಿನಗೂ ಹೋಗೋತ್ನ್ಯಾಗ ಧಾರವಾಡ ಪೇಡ ಕೊಟ್ಟು ಕಳ್ಸ್ಬೇಕು ಅನ್ಸೋಂಗಾತ್ ನನಗ. ನೋಡ ಇವನ ಹಾಡಿನ ಅರ್ಥ ನೋಡ್ರಿ ಹೆಂಗೈತಿ. ಇವ್ರ ಅಣ್ಣ ತಮ್ಮಾರ ಕಟ್ಟೆ ಫೋನ್ ಕಸ್ಕೊಂಡಿಕ್ಕಿನ್ನ ಕೋಲ್ಯಾಗ ಹಾಕಿ ಕೀಲಿ ಹಾಕ್ಯಾರಂತ. ಅಲ್ಲಿ ಇದ್ಕೊಂಡ ಆಕಿ ನನಗ್ ಹೆಂಗ್ ಹೇಳ್ತಾಳ ನನಗ್ ಗೊತ್ತಿಲ್ಲ, ಈಕಿನ ಒಳಗ್ ಹಾಕಿದ್ದ. ನಾನು ಕಟ್ಕೊಂಡ್ ಹೋಗ ನನ್ನ ಮದ್ವೆ ಆಗಂತ ಹೆಂಗ್ ಹೇಳಕ್ ಸಾಧ್ಯ ಹೆಂಗೈತೆ? ಆಕಿ ಅಲ್ಲೇ ನಾ ಇಲ್ಲೇ, ಆಕಿ ಹತ್ರ ಫೋನ್ ಇಲ್ಲ, ಕೀಲಿ ಹಾಕ್ಯಾನ, ಕೀಲಿ ಕೈ ಇವ್ರ ತಮ್ಮನ ಕಿಸೆದಾಗ ಐತಿ. ಹೆಂಗ ನೋಡುದು? ಹಾಡಿಗೆ ಅರ್ಥ ಇರ್ಬೇಕು. ಅಡ್ನಾಡಿ ಎಲ್ಲಿ ಹಾಡ್ತಿದಿ? ಬರ್ಕೋ ಬರ್ಕೋ ಅಂತ, ಹರ್ಕೋ ಹರ್ಕೋ ಅಂತ.
ಹೌದ ಹೌದ
ಹೌದು, ಹರಿದು ಕೊಡ್ತೇನೆ, ಊರಾಗ ಹೋದ ಮಾರ್ಕೊಳ್ಳುವಂಗದಿಯೇನ ಮಾಸ್ತರ. ಅಲ್ಲಿ ನಿಮ್ಮ ಊರಿಗೆ ಹೋಗ್ಬೇಕು, ಇಲ್ಲಿ ಅದು ಲೋಕಲ್ ಇಲ್ಲ. ಮತ್ತ ನಿನ್ನ ನಿನ್ನ ಮುಂಚೆಲಿ ಕೊಡ್ತೇನೆ, ಈಗ ಹರಿದು ಕೊಡ್ಬೇಕು ನಿಂಗ. ಮುಂಜಾನೆ ಹರಿದು ಕೊಡ್ತೇನೆ, ಹಿಂಗ ತಗೊಂಡು ತಗೊಂಡು ಶಿವಡ್ ಕಟ್ಕೊಂಡು ಹಾ ಹತ್ರ ಬಗಂದ್ ಹತ್ರ ಬಗಂದ್ ಹತ್ರ ಬಗಂದ್ ಅನ್ಕೊಂತ ಅಡ್ಡಾಡುವಂತೆ. ಈಗ ನೀ ಏನ್ ಹಾಡಿದಿ? ಶೂರ್ಪನಕ್ಕಿ ಮ್ಯಾಗ. ನಾ ಯಾರ ಮ್ಯಾಗ ಹಾಡ್ಬೇಕ? ನಿನ್ನ ಹೆಂಡತಿ
ಜಾಲಿ ಜಾಲಿ
ಆಕಿನ ಹೆಂಗ್ ಹೊತ್ಕೊಂಡು ಹೋಗೇನಿ ಕೇಳ ಹೇಳ್ತೇನೆ. ರಾಣಿ ಹಂಗಿಟ್ಟೇನು ಆಕಿನ. ಆಕಿ ಹೂ ಅಂದ್ರ ಇವತ್ತ ರೆಡಿ. ಆದ್ರ ಹ್ಮ್ ಏ ಶಬ್ಬೀರ್, ಇವನ್ ಹೆಂಡತಿ ಎಳೆಯ ಸೊಂಟ ನೋಡಿ ಹೋಗೇತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ. ಎಷ್ಟ ಹರ್ಕೊಂತಿ ಹರ್ಕೋರ.
ಹೌದು ಹೌದು.
ಕಂಠ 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 ನೋಡ, ಅಲ್ಲ ಅಲ್ಲ ಕಂಠ ಅಲ್ಲ, ನೀ ಹೇಳುದ್ ತಪ್ಪಂತ ನನಗ ಹೇಳ್ತಾರ ಅವ್ರ ಹುಡುಗರ. ಆಟಿದ್ರ ಹಸಿ ಗ್ವಾಡ್ಯಾಗ ಹೊಡೆದಂಗ ಆಗ್ಬೇಕ. ಇವ ಇವಂದ ಹವಾ ಕೇಳೋದು, ಹವಾಯಿಗೌಡನ್ ಚಿಪ್ಪಾಡ್ಯಾಗ ಸುಟ್ಟಿದ್ರಂತಲ್ ಮೊದಲು ಇಂಥವನ ಇರ್ಬೇಕ ಅವ. ಏ ನಿನ್ನ ನಿನ್ನ ಒಂದ್ ತಾಸ ಏನ್ ಬಿಡಂಗಿಲ್ಲ ನಿನ್ನಂತ, ಏನು ಕಿಶಾಕ್ ಆಗುದಿಲ್ಲ. ಇಷ್ಟ ನೀನ್ ಹಣೆ ಬಾರ ಗೊತ್ತೈತಿ. ಇವನ್ ಹೆಂಡತಿ ಎಳೆಯ ಸೊಂಟ ಓಡಿ ಹೋಗೈತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ.
ಎಲ್ಲ ಜಾಲಿ
ಜಾಲಿ ಜಾಲಿ ಎಷ್ಟ್ ಹರ್ಕತಿ ಹರ್ಕೋರ ಕಂಠ, ಎಷ್ಟ್ ಹರ್ಕತಿ ಹರ್ಕೋರ ಕಂಠ.
ಯಾರಿಗೆ ಅಂತಿರ್ತಾನ ರಾವಣ ಹರ್ಕೋ ಕಂಠ ಅಂತ ಹೇಳಿ ಅಲ್ಲಿ ಜಟಾಯು ಹೇಳ್ತಿರ್ತಾನೆ. ಯಾಕಂದ್ರ ಅವ್ ಬಂದ್ ಅಡ್ಡ ತಡ್ದಿರ್ತಾನ, ರಾಮ ರಾಮ ಅಂತ ಹರ್ಕೊಂತಿರ್ತಾನ ರೆಕ್ಕಿ ಕಡ್ದಾಗ. ಅದಕ್ಕೆ ಎಷ್ಟ್ ಹರ್ಕೊಂತಿ ಹರ್ಕೋ ಕಂಠ ಅಂತಿರ್ತಾನ. ಟೈಮ್ ಮಾತ್ ಮೂರ್ ಗಂಟೆ ಆತ್, ಇಲ್ಲಿ ಮಟ್ಟ ಕುಂದಿರ್ತಾನ ಹಿಂಗೆಲ್ಲ.
ಹಲೋ ರೀ ಅಣ್ಣಾರ, ಒಂದು ನಿಮಿಷ. ಈಗ ಎಷ್ಟೋ ಮಟ್ಟ ಜನಪದನ.